ಕವನದ ಶೀರ್ಷಿಕೆ ವರಕವಿ ಬೇಂದ್ರೆ ಅಜ್ಜ. ದೇವಲೋಕದಿಂದ ಭುವಿಗೆ ಬಂದಿತು ಬೇಂದ್ರೆ ಎಂಬ ವರವು, ಮಾನವ ಕುಲಕ್ಕೆ ದೇವರು ನೀಡಿದ ಈ ದತ್ತನೆಂದು ಚಿರವು. ದೇವಲೋಕದಿಂದ ಭುವಿಗೆ ಬಂದಿತು ಬೇಂದ್ರೆ ಎಂಬ ವರವು, ಮಾನವ ಕುಲಕ್ಕೆ ದೇವರು ನೀಡಿದ ಈ ದತ್ತನೆಂದು ಚಿರವು. ಆಶುಕವಿ ದ. ರಾ. ಬೇಂದ್ರೆ ಆಡುಭಾಷೆಯಲಿ ಬರೆದಿಹರು, ಆಡು ಪಂಡಿತನಾಗಿ ಈ ದತ್ತ ಆತುರವಿಲ್ಲದೆ ಮೇದಿಹರು. ವಶ್ಯ ವಾಕ್ಕುಕವಿ ಬೇಂದ್ರೆಯಜ್ಜ ಪದಗಳ ಪುಂಜವ ಕಟ್ಟಿಹರು, ಸಾಹಿತ್ಯ ಆಕಾಶದಲ್ಲಿ ಅಜ್ಜ ಕವನದ ತಾರೆಗಳನ್ನಂಟಿಸಿಹರು. ಪೆನ್ನು ಹಾಳೆಗಳೆರಡನ್ನು ಕಿಸೆಯಲಿ ಸದಾ ಇಟ್ಟುಕೊಳ್ಳುವ ರೂಢಿ, ನೆನಪಾದಾಗ ನೇರವಾಗಿ ಕಾವ್ಯಕ್ಕೆ ಇಳಿಸಿ ಮಾಡಿಹರು ಮೋಡಿ. ಕನ್ನಡ ತಾಯಿಯ ಹರಕೆಯ ಪುತ್ರ ದ. ರಾ. ಬೇಂದ್ರೆಯಜ್ಜ ನಾಡನು ಹೊಗಳಿ ನವ್ಯ ಕವಿಗಳಿಗೆ ದಾರಿ ಮಾಡಿಹನು ಸಜ್ಜ. ಜೀವನದಲ್ಲಿ ಸುಖ ದುಃಖಗಳನ್ನು ಸಮವಾಗಿ ಹಂಚಿಕೊಂಡವರು, ದುಃಖವ ಮರೆಯಲು ಸುಖವನ್ನು ಮೆರೆಯಲು ಕಾವ್ಯದ ದಾರಿಯನು ಕಂಡವರು.